ಏನಿದೆ ಪರಿ ಬಂದಿತ್ತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಯಾವ್ದು ಯಾವ್ದೋ ನಾಟಕದಾಗ ಕೇಳಿದೀನಿ ಹಾಡು. ಹ್ಮ್
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತಲೇ ಇದಲ್ವ? ಯಾರು ಫೋನ್ ಮಾಡಿದ್ರಲ್ಲ, ಎತ್ತದಲ್ವ ಮಗ ಆಗ್ಲೇನೆ? ಹಾ, ಹಲೋ, ಯಾರು ಹೇಳಿ? ಹಾ, ಓ
ದೊಡ್ಡಪ್ಪ ಹಂಗೆ ಬುಗುನಳ್ಳಿಗೆ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದು ಇಡ್ಲಿ ತಗೋ, ಒಂದು ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರು ತಗೋ.
ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದು ಮಾವಿನಕಾಯಿ ತಗೊಂಡು ಚಿಕ್ ಅರ್ಧ ಕೆ ಜಿ ಕಿತ್ಳೆಹಣ್ಣು ತಗೋ, ಒಂದು ಕೆ ಜಿ ಬಾಳೆಹಣ್ಣು ತಗೋ.
ಹಾ
ಹಾಂ, ಬರ್ಬೇಕಾರೆ ಹಂಗೆ ತಗೊಂಡು ಮಾರಿ ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ ಹಾ
ತಗೊಂಡು ಬರ್ಬೇಕಾರೆ ಹಂಗೆ ಮಂತಕ್ಕೆ ಬಾ. ಮಂತಕ್ಕೆ ಬಂದು ಇಡ್ಲಿ ತಿಂತೀನಿ ಫಸ್ಟು, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಹಾಂ ಆಮೇಲೆ ಪಲಾವ್ ತಿಂತೀನಿ.
ಹಾ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ
ಹ್ಮ್
ಹಾಲು ಕರ್ದ ಹಾಲೆ.
ಹಾಗೆ ಏನ್ರ ಕರಿಯಕ್ ಹೋಗೋಣ? ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿ ಇಲ್ಲ, ಏನ್ರ ಕರಿಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ ಬಲಗಡಿಗೆ ಫೋಟೋನು ನೋಡಿರಲ್ಲ.
ನರಸಿಂಹಣ್ಣ ನರಸಿಂಹಣ್ಣ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರ್ನ ತಿನ್ನಲ್ಲ ಕಣ್ಣ.
ಓ ಆ
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡೋರೆ ನಾನು ತಿನ್ನಲ್ಲ.
ಅದಕ್ಕೆ ಓಡಾಡ್ತಾ ಇದೀಯಾ
ಹ್ಞೂ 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 ಹ್ಞೂ
ಯಾಕೆ?
ನೀನು ನನ್ಗೇನ ಕೊಡ್ಸು ಬಿರಿಯಾನಿ.
ಹೇಳ್ಕೊಂಡು ಹೋಗ್ತಾ ಇದ್ರೆ ನಂದು ಇದು ಹರಿದು ಊರ್ ಬಾಗ್ಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗ ಮಾಡ್ಬೇಕಾರೆ ಇದು ಮಾಡ್ಕೊಂಡು ಹೋಗ್ಬೇಕಾರೆ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನು ಬಂದೆ, ನೀನು ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು.
ಓ ಓ ಯಾರನ್ನ ಬರ್ಲಿ, ಯಾರನ್ನ ಹೋಗ್ಲಿ, ಯಾರು ಅಂತ.
ಹಲೋ
ಯಾರು ಯಾರು
ಹಲೋ ದೊಡ್ಡಪ್ಪ.
ಫೋನ್ ಎತ್ತಲೇ ಇದಲ್ವ? ಯಾರು ಫೋನ್ ಮಾಡಿದ್ರಲ್ಲ, ಎತ್ತದಲ್ವ ಮಗ ಆಗ್ಲೇನೆ? ಹಾ, ಹಲೋ, ಯಾರು ಹೇಳಿ? ಯಾರು ಹೇಳಿ? ಯಾರು ಹೇಳಿ ಫೋನ್ ಮಾಡಿ ಮಾತಾಡಿ ಸ್ವಾಮಿ, ಯಾರು ಹೇಳಿ?
ನರಸಿಂಹಣ್ಣ.
ಭಯ ಭಯ ಆಗುತ್ತೆ ನನಗೆ ಮಾತಾಡಿ. ಹಾ,
ಮಾಮ ಮಾವ ಬಾವ ಬಾವ ಮಾವ ಬಾವ.
ಅಯ್ಯೋ, ಹೇಳಿ, ಏನ್ ಹೇಳಿ, ಏನ್ ಹೇಳಿ,
ಆ
ಏನ್ ಸ್ವಾಮಿ, ಏನ್ ಯಾರು ಹೇಳಿ? ಗಾಬರಿ ಮಾಡಬೇಡಿ ನನಗೆ.
ನರಸಿಂಹಣ್ಣ
ಆಗು, ಯಾರು ಹೇಳಿ?
ನಾನು
ಯಾರ
ನಾನು ನರಸಿಂಹಣ್ಣ
ಬಲಗಡೆಗೆ ಫೋಟೋನು ನೋಡಿದಲ್ಲ.
ನರಸಿಂಹಣ್ಣ ನರಸಿಂಹಣ್ಣ, ನಮ್ಮ ಮನೆಗೆ ಉಪ್ಪಿಟ್ಟು ಮಾಡಾರ ನಾನು ತಿನ್ನಲ್ಲ ಕಣ್ಣ.
ಓ ಆ
ನಮ್ಮ ಮನೆಗೆ ಉಪ್ಪಿಟ್ಟು ಮಾಡಾರ ನಾನು ತಿನ್ನಲ್ಲ.
ಅದಕ್ಕೆ ಓಡಾಡ್ತಾ ಇದೀಯಾ
ಹ್ಞೂ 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 ಹ್ಞೂ
ಯಾಕೆ?
ನೀನು ನನ್ಗೇನ ಕೊಡ್ಸು ಬಿರಿಯಾನಿ.
ಅಯ್ಯೋ ಅಂತ ಅಯ್ಯೋ ಪರಮಾತ್ಮ, ನಾನು ಯಾವ್ದೋ ನಮ್ಮ ಒಂದ್ ಕರ್ಕೊಂಡು ಬಂದ್ರಲ್ಲ ಅಂತ ನಾನು ಹಿಂಗೊಂದು ಒಂದು ನಾನು ಅಲ್ಲಿ ಮನೆಗೆ ಉಗಿಸ್ಕೊಂಡಂಗಾತಲ್ಲ, ನಮ್ಮ ಹೆಚ್ಚು ಕಮ್ಮಿ ಆಯ್ತು ಅಂತೂ ನಮ್ಮ ಕರ್ಮನ ಆಯ್ತು. ಬೆಳಿಗ್ಗೆ ಎದ್ದು ಓಟನೇ ನಿಜವಾಗಿ ನೋಡಿದೆ. ಹ್ಮ್ ಉಪ್ಪಿಟ್ಟು ತಿಂದಿದ್ರೆ ಅಲ್ಲ, ಉಪ್ಪಿಟ್ಟು ತಿಂದಿದ್ರೆ ನೀನು ಈ ತರ ಗೋಳಾಡೋದ?
ದೊಡ್ಡಪ್ಪ ದೊಡ್ಡಪ್ಪ ಹಂಗೆ ಬುಗುನಳ್ಳಿಗೆ ಬರ್ಬೇಕಾರೆ ಅರ್ಧ ಚಿತ್ರಾನ್ನ ತಗೋ, ಒಂದು ಇಡ್ಲಿ ತಗೋ, ಒಂದು ವಡೆ ತಗೋ, ಹಂಗೆ ಬಿಸ್ಲೇರಿ ಅರ್ಧ ಬಾಟ್ಲು ನೀರು ತಗೋ.
ಓ ಹಾ
ಬರ್ಬೇಕಾರೆ ಹಂಗೆ ಗಾಡಿ ಫುಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೇಕಾರೆ ಒಂದು ಮಾವಿನಕಾಯಿ ತಗೊಂಡು ಚಿಕ್ ಅರ್ಧ ಕೆ ಜಿ ಕಿತ್ಳೆಹಣ್ಣು ತಗೋ, ಒಂದು ಕೆ ಜಿ ಬಾಳೆಹಣ್ಣು ತಗೋ.
ಹಾ
ಹಾಂ ಬರ್ಬೇಕಾರೆ ಹಂಗೆ ತಗೊಂಡು ಮಾರಿ ಆಮೇಲೆ ಮ್ಯಾರಿಗೋಲ್ಡ್ ಬಿಸ್ಕೆಟ್ ತಗೋ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಗೋ.
ಹಾ ಹಾ
ತಗೊಂಡು ಬರ್ಬೇಕಾರೆ ಹಂಗೆ ಮಂತಕ್ಕೆ ಬಾ. ಮಂತಕ್ಕೆ ಬಂದು ಇಡ್ಲಿ ತಿಂತೀನಿ ಫಸ್ಟು, ಆಮೇಲೆ ಚಿತ್ರಾನ್ನ ತಿಂತೀನಿ, ಆಮೇಲೆ ಪೂರಿ ತಿಂತೀನಿ, ಆಮೇಲೆ ಕ್ರ್ಯಾಕ್ ಜಾಕ್ ಬಿಸ್ಕೆಟ್ ತಿಂತೀನಿ, ಹಾಂ ಆಮೇಲೆ ಪಲಾವ್ ತಿಂತೀನಿ.
ಹಾ
ಹಾಂ ಆಮೇಲೆ
ಆಮೇಲೆ ಯಾರು ಯೋ ಏನ ತಿನ್ನ ಅದಕ್ಕೆ ಯಾರು ಹೇಳು, ನಾನೇನು ಅವೆಲ್ಲ ಕೇಳಿ ನಂದು ಈಗಿನ್ನ ಒಂದು ನಿಮಿಷ ಆಗಿಲ್ಲ ಇನ್ನು ಮಾತು ಮಾತ್ರೆ ನುಂಗಿ ನಾನು ತಲೆನೋವಿಂದು ಎಣ್ಣೆ ಮೊನ್ನೆ ಬಂದ್ರೆ ತಲೆ ಹೋಗಿಲ್ಲ. ಹಾ ಏನು ಬರ್ಬೇಕು, ಯಾರು ನೀನು, ಏನು ಎತ್ತ ಹೇಳಿ ಮಾತಾಡು.
ಹಾಂ ನೀನು ನೀನು
ಹಿಂಗೆ ನಾನು ಹೇಳಿ ಹೋಗ್ತಾ ಇದ್ರೆ ನಂದು ಇದು ಹರಿದು ಊರ್ ಬಾಗಿಲಾದಂಗ ಆಗುತ್ತೆ ನಂದು ಶರೀರ.
ನೀನು ದೊಡ್ಡಪ್ಪ ಹಂಗೆ ಮಾಡ್ಬೇಕಾರೆ ಇದು ಮಾಡ್ಕೊಂಡು ಹೋಗ್ಬೇಕಾರೆ ದೊಡ್ಡಪ್ಪ ಬಂತು, ಆಮೇಲೆ ಅಪ್ಪ ಬೈತು, ಅಪ್ಪ ಬೈತು, ಆಮೇಲೆ ದೊಡ್ಡಪ್ಪ ಹೋಯ್ತು, ಆಮೇಲೆ ದೊಡ್ಡಪ್ಪ ಬಂತು, ಅಮ್ಮ ಬೈತು, ಆಮೇಲೆ ಅಮ್ಮ ಹೋಯ್ತು, ನೀನು ಬಂದೆ ನೀನು ಬಂದೆ, ಆಮೇಲೆ ದೊಡ್ಡಪ್ಪ ಹೋಯ್ತು, ದೊಡ್ಡಪ್ಪ ಹೋದ್ಮೇಲೆ ಅಪ್ಪ ಬಂತು.
ಓ ಓ ಯಾರನ್ನ ಬರ್ಲಿ ಯಾರನ್ನ ಹೋಗ್ಲಿ, ಯಾರು ಅಂತ ಹೇಳ್ಬಿಡಿ ನನಗೆ.
ನಾನು ದೊಡ್ಡಪ್ಪ ನಾನು ಬಂದೆ, ಆಮೇಲೆ ಅಪ್ಪ ಬೈತು, ಆಮೇಲೆ ಅಪ್ಪ ಬೈದ್ಮೇಲೆ ನಾನು ಹಿಂಗೆ ಫೋನ್ ಮಾಡಿದೆ, ನೀನು ರಾತ್ರಿ ಫೋನ್ ಎತ್ತಲಿಲ್ಲ.
ಹಾ
ಹಾಂ ತಿರ್ಗಾ ಇದು ಮಾಡ್ಕೊಂಡು ಆಮೇಲೆ ದೊಡ್ಡಮ್ಮಂಗೆ ಫೋನ್ ಮಾಡಿದೆ, ದೊಡ್ಡಮ್ಮ ಇದ್ದಿದ್ದು ಎಲ್ಲೋ ತಿಪಟೂರು ಲಕ್ಷ್ಮಮ್ಮನ ರತ್ನಮ್ಮನ ಮನೆಗೋ ಇಲ್ಲ ಗೊಲ್ರಟ್ಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿರ್ಬೇಕು ಅಂತ, ಅದಕ್ಕೆ ನಾನು ತಿರ್ಗಾ ಸುಮ್ಮನಾದೆ.
ಏನು ಏನಿ ಈ ವನವಾಸವೋ ಅಂತ ಇದು ಯಾರು ಏನಿ ವನವಾಸವೋ ಏನಿ ಈ ಆಚಾರವೋ ಏನಿದೆ ಹೋರಿ ಬಂದಿತು ಅಂತ ಇದು ಹಿಂಗಾಗೋತ್ ನನ್ ಕತೆ. ಅದು ಯಾವ್ದೋ ನಾಟಕದಾಗ ಕೇಳಿದ್ನಿ ನೀವು ಹಾಡು. ಹ್ಮ್ ಏನಿದು ವನವಾಸವು ಅಂತ. ಹಂಗೆ ನನಗೆ ಏನ್ ಹಿಂಗ್ ಫೋನ್ ಮಾಡ್ತಾ ಇದ್ದೀರಾ? ನಾನು ಏನ್ ಏನಾಗ್ಬೇಕು ನಿಮ್ಗೆ? ನಾನು ಅಥವಾ ನನ್ನಿಂದ ಏನ್ ತೊಂದ್ರೆ ಆಯ್ತಾ ಎಲ್ಲ ಹೇಳಿ. ಹ್ಮ್ ಹ್ಮ್ ಸ್ವಾಮಿ, ಏನ್ ತಾಂಡ ಹಾಕನ ನಮ್ಗೆ ಯಾವ ಕರ್ಮ, ಯಾವ ಪೂರ್ವ ಜನ್ಮದ ಪಾಪ ನಮ್ದು.
ದೊಡ್ಡಪ್ಪ ಆ
ಹ್ಮ್ ಯಾರಿಗೆ ಅನ್ಯಾಯ ಮಾಡಿದ್ವಿ?
ದೊಡ್ಡಪ್ಪ ಇವತ್ತು ಬುಧವಾರ ಆ, ಬ- ಪೂಜೆ ಮಾಡ್ಬಿಟ್ಟು ಭೂಮಿಗೆ ಆ, ಎಲ್ಲ ಇವತ್ತೆಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ. ಫ್ಯಾಕ್ಟ್ರಿ ಓಪನ್ ಮಾಡಿಸ್ಬಿಡ್ತೀನಿ. ವರ್ಕರ್ಸ್ ಎಲ್ಲ ಬರ್ತಾವ್ರೆ. ಹಾಂ, ಐದು ಸಾವಿರ ಜನ ವರ್ಕರ್ಸು ಬರ್ತಾವ್ರೆ. ಅವ್ರಿಗೆ ಆಯುಧ ಪೂಜೆಗೆಲ್ಲ ಬೋನಸ್ ಕೊಟ್ಟಿರ್ಲಿಲ್ವಲ್ಲ, ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ. ಹಾಂ, ದೀಪ ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ.
ಹ್ಮ್ ಹ್ಮ್ ಇದೆಲ್ಲ ಹೇಳು ಅಂತ ಯಾರು ಹೇಳಿದ್ರು? ನಾನ್ ಯಾರು ಫ್ಯಾಕ್ಟ್ರಿ ಓನರು, ನಾನ್ ಯಾರು ವರ್ಕರ್ಸು, ಯಾರು ನಿಮ್ಮ ಶಿವನೇ ಪರಮಾತ್ಮ, ಏನಪ್ಪ ಈ ಕಥೆ? ಏನಿದು ವಿಧಿಲೀಲೆಯೋ, ಏನಿ ವನವಾಸವು, ಎನಗೀ ಪರಿಸ್ಥಿತಿ ಬಂದಿತೋ ಅನ್ನಂಗ ಆಗೋದಲ್ಲ.
ದೊಡ್ಡಪ್ಪ
ನಮ್ಗೆ ಏನ್ ಕತೆ ಇದು? ಏನ್ ಮಾಡೋಣ ಏನ್ ಮಾಡೋಣ?
ದೊಡ್ಡಪ್ಪ
ಮನೆಗೆ ನೆಮ್ಮದಿ ಇಲ್ಲ, ಆಚೆಗಡೆ ಇಲ್ಲ.
ದೊಡ್ಡಪ್ಪ
ಈ ಫೋನ್ ಇದೇನ್ ನಾನು ಯಾರಿಗೆ ತಪ್ಪು ಮಾಡಿದ್ದೆ? ಯಾರು ನೀವು ಹೇಳಿ ಮಾತಾಡಿ. ಯಾರು ದೊಡ್ಡಪ್ಪನೂ ಇಲ್ಲ, ಯಾರು ಚಿಕ್ಕಪ್ಪನೂ ಇಲ್ಲ, ಯಾರು
ದೊಡ್ಡಪ್ಪ, ರಾತ್ರಿ ಎಲ್ಲೋಗಿದ್ದೆ ನೀನು?
ಇಲ್ಲ ಈ ಕಡೆ ನಿಮ್ಮ
ರಾತ್ರಿ ತಿಪ್ಟೂರು ರತ್ನಮ್ಮನ ಮನೆಗೆ ಹೋಗಿದ್ದ, ಇಲ್ಲ ಗೊಲ್ರೇಟಿ ಲಕ್ಷ್ಮಮ್ಮನ ಮನೆಗೆ ಹೋಗಿದ್ದ, ಪಾರ್ವತಿ ಮನೆಗೆ ಹೋಗಿದ್ದ, ಎಲ್ಗೋಗಿದ್ದೆ ದೊಡ್ಡಪ್ಪ?
ಸ್ವಾಮಿ ಪರಮಾತ್ಮ, ಎಲ್ಲ ನಾನು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಿ ಬಂದೆ ಅಂತ ಇಲ್ಲಿ ಜನ ಕೇಳ್ತಾರೆ. ಧರ್ಮಸ್ಥಳಕ್ಕೆ ಹೋಗಿದ್ದು ಮೂರ್ ದಿನಕ್ಕೆ ಒಂದೊಂದು ಟೂರ್ ಹೋಗ್ತೀಯ, ನಿನ್ನೆ ಮೊನ್ನೆ ಕಾಣ್ಲಿಲ್ಲ ಎಲ್ಲಿಗೆ ಹೋಗಿದ್ವಿ ಅಂತ ಅಂದ್ರೆ ಇದ್ಯಾವುದು ನನಗೆ? ಹಾ ಹೋದಾಗ ಗವಾಕ್ಷಿ ಅಂದ್ರೆ ನಿಮ್ಮ ಹೆಂಗ್ ಅವ ಪಿಶಾಚಿ ಅನ್ನಂಗೆ. ಯಾರು ಶಿವಮ್ಮ ನಿನ್ ನೀನೇನ ನನಗೆ ಏನ ನೀನ್ ನಮ್ಮ ಪ್ರೀತಿ ಬಿಟ್ರೆ ಬರ್ದಿ ಆಗ್ಬಿಟ್ರಿ ನೀನ್.
ದೊಡ್ಡಪ್ಪ
ದೊಡ್ಡ
ದೊಡ್ಡಪ್ಪ
ಏನ್ ಪರಿಸ್ಥಿತಿ ಬಂತು? ಹ್ಮ್ ಹ್ಮ್ ಊಟಿಗೆ ಊಟಕ್ಕೆ ಹೆಂಗೆ ಅನ್ನಂಗಿಲ್ಲ, ಬಟ್ಟೆಗೆ ಹಂಗೆ ಅನ್ನಂಗಿಲ್ಲ.
ದೊಡ್ಡಪ್ಪ
ಇದು ಯಾವ ದೊಡ್ಡಪ್ಪನು, ಯಾವ ಚಿಕ್ಕಪ್ಪನು, ಯಾವ್ದೋ ಇದು ಹೋದ ಜನ್ಮದಾಗೆ ಯಾವ್ದೋ ರತ್ನಮ್ಮನು, ಶಶಿ ಅಮ್ಮನು, ಬಾಲರಾಮನು, ಇದೇನಿದು? ಹ್ಮ್ ನನಗೆ ಏನ್ ಪರಿಸ್ಥಿತಿ ಬಂತು?
ದೊಡ್ಡಪ್ಪ
ಹ್ಮ್
ಹಾಲು ಕರ್ದ ಹಾಲೆ.
ಹಾಗೆ ಏನ್ರ ಕರಿಯಕ್ ಹೋಗೋಣ, ಆ ದನಿಲ್ಲ, ಕರಿಲ್ಲ, ಮ್ಯಾಕಿಲ್ಲ, ಕುರಿಲ್ಲ, ಏನ್ರ ಕರಿಯಕ್ ಹೋಗೋಣ? ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ಅಂದ್ರಪ್ಪ
ನರಸಿಂಹಣ್ಣ ಅಲ್ಲ ನಾನು, ಇದು ನರಸಿಂಹರಾಜು ಬಿ ಎನ್.
ಥೋ, ನಾವು ಮರ್ಯಾದೆಯಿಂದ ನರಸಿಂಹಣ್ಣ ಅಂತೀವಿ. ಈಗ ಹೋಗಲೇ ಬಾರಲ್ಲ ಅಂತ ನಾನು ನಿಂಗೆ ಹೋಗ್ಲಿ. ದೊಡ್ಡ ಶತಾಬ್ದಿ ಎಕ್ಸ್ಪ್ರೆಸ್ಸು ರೈಲು ಅದನ್ನು ಕೊಡ್ಸ್ಬಿಟ್ಟವ್ರೆ, ನಿಲ್ಸ್ಕೊಳಕ್ ಜಾಗಿಲ್ಲ ನಮ್ಮ ಮನೆಗೆ.
ಆ
ರೈಲ್ ರೈಲ್ ಕೊಡ್ಸ್ಬಿಟ್ಟವ್ರೆ ಗಾಡಿನ.
ಏನು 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 ಕುಡಿಯೋದು ನೀನು, ಏನು ತಿನ್ನೋದು? ಟ್ರೈನ್ ಎಲ್ಲ ನಾವು ವರದಕ್ಷಿಣೆ ಕೊಡ್ತಾರಾ? ನನಗಿನ್ನ ಹುಚ್ಚಿಡ್ದು ನನಗೆ ಹುಚ್ಚಿಡಿಸ್ತಾ ಇದ್ದೀರಾ?
ಏ ಅವು ನಂಬಿ ಏ ನಂಬಿ ಕೊಟ್ಟವ್ರ ಕಡೆ ಅವರು, ನಿಮ್ಗೆಲ್ಲ ನಂಬಿ ಕೊಟ್ಟಿರೋದು. ಅವರು ಶ್ರೀಮಂತರು, ಆಗರ್ಭ ಶ್ರೀಮಂತರು ಅವರು.
ಆಗರ್ಭ ಶ್ರೀಮಂತರನ್ನಾಗಲಿ, ಇದು ಇವ್ರು ಬಂಗಾರದ ತಿಂದು ಬಂಗಾರ ಹೊರ್ಗಡೆಗೆ ಹೋಗೋರಾಗಲಿ, ನಿಮಗೆ ವರದಕ್ಷಿಣೆಗೆ ಟ್ರೈನ್ ಕೊಟ್ಟರೆ ಟ್ರೈನ್ ನಮ್ಮ ಮನೆಗೆ ತಂದು ನಿಲ್ಲಿಸ್ತೀರಾ?
ನೀನು ನಂಬ್ತೀಯಲ್ಲ?
ಅಲ್ಲಲ್ಲ, ಇವರೇ ಯಜಮಾನ್ರೆ.
ನೀನು ನಂಬಿಕೆ ಇಲ್ಲಿ ನಮ್ಮ ಕಡೆ ಆದ್ರೆ ಕಳ್ಳನ ಮಕ್ಕಳು ಟೈರು ಪೈರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಟ್ರೈನು ಟ್ರೈನ್ ಬಿಚ್ಕೊಂಡು ಹೋಗ್ತಾರ?
ಹ್ಞೂ.
ರೈಲಾಗ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಇರ್ರಿ ಅಂತ ಅಂದ್ರು.
ಹಾಂ.
ಈಗ ನಮ್ಗೆ ಇರಕ್ ಮನೆ ಇಲ್ಲ. ಮನೆ ತ ಮಳೆ ಬಂದ್ರೆ ಮೂರ್ ತೊಟ್ಟಿಕ್ಕಿದ್ರೆ ಮೂರ್ ಬಕೆಟ್ ಇಕ್ಬೇಕು. ಆ
ನಮ್ಮವು ಇಲ್ಲಿ ಕೇಳ್ರಿ, ನಮ್ಮ ನೋಡಿ ಮಾತಾಡೋಕೆ ಅವಕಾಶ.
ಮನೆ ತಗೊಳಲ್ ಸ್ವಾಮಿ.
ಯಾಕೋ ಈಗ ಬಾತ್ರೂಮ್ಗೆ ಹೋಗಿದ್ದೆ, ಬಾತ್ರೂಮಿಂದ ಬಂದೆ ಸ್ವಾಮಿ. ಯಾರು ಹೇಳಿ?
ಆ
ಬಾತ್ರೂಮ್ಗೆ ಹೋಗಿದ್ದು, ಈಗ ಒಳಗೆ ಬಂದೆ.
ಅಣ್ಣ.
ಹೇಳ್ರಿ.
ನಾನು
ಯಾರು ಹೇಳಿ?
ಏ, ರಾಮಚಂದ್ರರಪ್ಪ.
ಯಾಕೆ?
ಅದೇ ಮಗನ ಮದುವೆ ಫಿಕ್ಸ್ ಮಾಡಿದ್ದೆ.